ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, gruhalakshmi ಯೋಜನೆಯ 16, 17ನೇ ಕಂತಿನ ಹಣ ನಿಮ್ಮ ಖಾತೆಗೆ ಯಾವ ದಿನಾಂಕದಲ್ಲಿ ಬರುತ್ತೆ, ಏನಾದರೂ ಗುಡ್ ನ್ಯೂಸ್ ಕೊಟ್ಟರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಯಾವ ದಿನಾಂಕದಲ್ಲಿ ನಿಮ್ಮ ಖಾತೆಗೆ ಹಣ ಬರುತ್ತೆ ಅಥವಾ gruhalakshmi ಯೋಜನೆಯ ಹಣ ಕ್ಯಾನ್ಸಲ್ ಆಗಿಬಿಡುತ್ತಾ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನೋದಾದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಬಗ್ಗೆ ಅಂದರೆ ಇವಾಗ 3 ತಿಂಗಳಾದರೂ ಕೂಡ ಹಣ ಅಂದರೆ ಯಾರ ಖಾತೆಗೂ ಜಮಾ ಆಗಿರಲಿಲ್ಲ. ಸೊ ವಿಳಂಬ ಆಗಿತ್ತು, 3 ಕಂತಿನ ಹಣ ವಿಳಂಬ ಅಂತಲೇ ಹೇಳ್ಬೋದು. 16, 17 ಮತ್ತು 18ನೇ ಕಂತಿಂದು ಅಂದರೆ ಈ ತಿಂಗಳು ಮುಗೀತು ಅಂತ ಅಂದರೆ 18ನೇ ಕಂತಿನ ಹಣ ಕೂಡ ಆ್ಯಡ್ ಆಗುವಂಥದ್ದು. ಈಗ ಸದ್ಯಕ್ಕೆ ಸರ್ಕಾರ ತಿಳಿಸಿದ್ದು ನಾವು gruhalakshmi ಯೋಜನೆಯ 16ನೇ ಕಂತಿನ ಹಣ ನೀಡ್ಬಿಡ್ತೀವಿ ಅಂದ್ಬಿಟ್ಟು, ಅಂದರೆ ಜನವರಿಯಲ್ಲೇ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಬಟ್ ಜನವರಿಗೂ ಅಂದರೆ ಹಣ ನೀಡಲಿಲ್ಲ, ಯಾಕಂದರೆ ಆಕ್ಸಿಡೆಂಟ್ ಆಯಿತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ. ಇದರ ಜೊತೆಗೆ CM Siddaramaiah sir ಅವರು ಕೂಡ ಏನೋ ಒಂದು ಬಿದ್ದು ಗಾಯ ಮಾಡಿಕೊಂಡು, ಸೊ ಅದಕ್ಕೂ ಕೂಡ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿದ್ರು. ಸೊ ಅದರಿಂದಾಗಿ ಜನಗಳು ಕೂಡ ಚೇತರಿಸ್ಕೊಳ್ಳಿ, ಸೊ ಇಷ್ಟು ಪ್ರಾಬ್ಲಮ್ ಇರೋದ್ರಿಂದ ಕೆಲವೊಂದಷ್ಟು ದಿನಗಳ ಕಾಲ ಅವರು ಕೂಡ ಹುಷಾರಾಗಲಿ, ಅದಾದ ನಂತರನೇ ನಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ ಹಣ ನೀಡಲಿ ಅಂದ್ಬಿಟ್ಟು ಸೊ ಒಂದು ನಿರೀಕ್ಷೆನ ಇಟ್ಕೊಂಡಿದ್ರು. ಆದರೆ ಈಗ ಅವರೆಲ್ಲರೂ ಕೂಡ ಚೆನ್ನಾಗೇ ಇದ್ದಾರೆ, ಹುಷಾರಾಗಿದ್ದಾರೆ. ಬಟ್ ಆದರೂ ಕೂಡ gruhalakshmi ಯೋಜನೆಯ 16ನೇ ಕಂತಿನ ಹಣ ಆಗಲಿ ಅಥವಾ 17ನೇದಾಗಲಿ 18ನೇದಾಗಲಿ ಸೊ ನೀಡಿಲ್ಲ. ಯಾಕೆ ಈ ರೀತಿಯಾಗಿ ಸರ್ಕಾರದವರು ಮಾಡಿದ್ರು ಅಂತ ಅಂದ್ರೆ, ಈಗ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ CM Siddaramaiah sir ಅವರಾದ್ರೂ ಕೂಡ ಏನಾದರೂ ಸ್ಪಷ್ಟನೆ ಕೊಡಬೇಕಾಗಿತ್ತು. ಸೊ ಯಾವ ದಿನಾಂಕದಲ್ಲಿ ನಾವು ಹಣ ಕೊಡ್ತೀವಿ ಅಥವಾ ಏನಾದರೂ ಪ್ರಾಬ್ಲಮ್ ಇದೆಯಾ ಏನು ಅಂದ್ಬಿಟ್ಟು, ಅಂದ್ರೆ ಏನು ಕೂಡ ಸ್ಪಷ್ಟನೆಯನ್ನ ನೀಡಲಿಲ್ಲ. ಇದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹಾಗೆ ಮಾಡಿದ್ರು, ಏನು ಕೂಡ ಅಪ್ಡೇಟ್ಸ್ನ ಕೊಡಲಿಲ್ಲ ಜನಗಳಿಗೆ, ಮಹಿಳೆಯರಿಗೆ. ಅವರು ಕೂಡ ಏನಂತ ಅನ್ಕೋಬೇಕು ಹೇಳಿ, ಈಗ ಏನೂ ಅಪ್ಡೇಟ್ಸ್ ಇಲ್ಲ ಅಂತ ಅಂದಾಗ ನಮ್ಮ ಜನಗಳು ಏನು ಅನ್ಕೋಬೇಕು ಅಂದರೆ gruhalakshmi ಯೋಜನೆ ಇದೆ ಅಂತ ಅನ್ಕೋಬೇಕು ಅಥವಾ ಕ್ಯಾನ್ಸಲ್ ಆಗಿಬಿಡ್ತು ಅಂತ ಅನ್ಕೋಬೇಕು ಅಥವಾ ಇನ್ನು ಮುಂದೆ ಹಣ ನೀಡೋದೇ ಇಲ್ವಾ ಅಂತ ನಾವು ನಿರ್ಧಾರ ತಗೋಬೇಕು ಏನು ಅಂದ್ಬಿಟ್ಟು ನಮಗೂ ಕೂಡ ತುಂಬಾ ಕನ್ಫ್ಯೂಷನ್ ಉಂಟಾಗುವಂಥದ್ದು. ಆದರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಒಂದು ಸ್ಪಷ್ಟನೆ ಕೊಡ್ತಾ ಇದ್ದಾರೆ, ಅಂದರೆ gruhalakshmi ಯೋಜನೆಗೆ ನಾವು ಯಾವುದೇ ರೀತಿಯಾಗಿ ಏನು ಕೂಡ ಮೋಸ ಮಾಡೋದಿಲ್ಲ, ನಾವು ಯಾವ ಯೋಜನೆನೂ ಕೂಡ ಕ್ಯಾನ್ಸಲ್ ಮಾಡಿಲ್ಲ. ಈ ದಿನಾಂಕದಲ್ಲಿ ನಾವು gruhalakshmi ಯೋಜನೆಯ 4000 ಅಂದರೆ 16 ಮತ್ತು 17ನೇ ಕಂತಿನ ಹಣ ಎರಡನ್ನೂ ಸೇರಿಸಿ ನಾವು ನೀಡ್ತಾ ಇದ್ದೀವಿ ಅಂದ್ಬಿಟ್ಟು ಒಂದು ದಿನಾಂಕನ ಫಿಕ್ಸ್ ಮಾಡಿ ತಿಳಿಸಿದ್ದಾರೆ. ಸೊ ಈ ಒಂದು ಅಪ್ಡೇಟ್ ಈಗ ಬಂದಿರುವಂಥದ್ದು. ಸೊ ಎಲ್ರಿಗೂ ಕೂಡ ಒಂದು ಸಂತಸ ಸುದ್ದಿ ಅಂತಲೇ ಹೇಳ್ಬೋದು. ಈಗ ನಾವು ದಿನಾ ಸಂತಸದ ಸುದ್ದಿ ಅಂತ ಹೇಳ್ತಾ ಇದ್ರೆ ನಿಮಗೂ ಕೂಡ ಬೇಜಾರಾಗತ್ತೆ, ಇಷ್ಟು ದಿವಸ ಆದರೂ ಕೂಡ ನಮಗೆ ಹಣ ಬಂದಿಲ್ವಲ್ಲ ಅಂತ. ಹಣ ಬಂದಿಲ್ಲ ಅನ್ನೋದಕ್ಕಿಂತ ಸೊ ಏನಾದರೂ ಒಂದು ಅಪ್ಡೇಟ್ಸ್ ನಮಗೂ ಕೂಡ ಸಿಗ್ತಾ, ಇವಾಗ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಇವಾಗ ಏನೇನೋ ಈ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಏನೇನೋ ಮಾಹಿತಿಗಳು ಮಾಧ್ಯಮಗಳಲ್ಲೆಲ್ಲ ಕೂಡ ಹರಿದಾಡ್ತಾ ಇದೆ. ಸೊ ನೀವು ಕೂಡ ನೋಡ್ತಾ ಇರ್ತೀರಾ, ಕ್ಯಾನ್ಸಲ್ ಆಯಿತು ಅಂತ ಅನ್ಕೊಂತೀರಾ, ಮತ್ತೆ ತಾಲೂಕ್ ಪಂಚಾಯತಿಗೆ ಹೋಗಿ ಹಣ ತಗೋಬೇಕಂತ ಅಂದ್ಬಿಟ್ಟು ಈ ರೀತಿಯಾಗಿ ನೀವು ಅನ್ಕೊಂತೀರಾ. ನೀವು ಅಂತ ಅಲ್ಲ, ಸೊ ನಾವು ಕೂಡ ಅಷ್ಟೇ. ಈಗ ನಾವು ಹೊಸದಾಗಿ ನೋಡಿದಾಗ ನಮಗೂ ಕೂಡ ಅದೇ ಥರ ಅನ್ಸ್ಬಿಡುತ್ತೆ. ಮಾಧ್ಯಮಗಳಲ್ಲಿ ಆ ರೀತಿಯಾಗಿ ಆ ನ್ಯೂಸ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ತಾನೆ ಇರ್ತಾರೆ, ನಾವು ಅದನ್ನು ನಂಬೋಕ್ಕೆ ಹೋಗ್ಬಾರ್ದು. ಸೊ ಇವಾಗ ನೀವು ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇರುವಂಥದ್ದು, ತಾಲೂಕ್ ಪಂಚಾಯತಿ ಕಡೆಯಿಂದನೂ ಕೂಡ ಸೇಮ್ ಇದೇ ತಿಳಿಸಿರುವಂಥದ್ದು. ಅಂದರೆ 15ನೇ ತಾರೀಕು ಈ ತಿಂಗಳು ಫೆಬ್ರವರಿ ತಿಂಗಳು 15ನೇ ತಾರೀಕು ಮೇಲೆ ಎಲ್ರಿಗೂ ಕೂಡ gruhalakshmi ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಎರಡನ್ನೂ ಸೇರಿಸಿ ಜಮಾ ಮಾಡ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಾಲೂಕ್ ಪಂಚಾಯತಿ ಅವರಿಗೆ ಸ್ಪಷ್ಟನೆ ಕೊಟ್ಟಿದ್ದಾರಂತೆ. ಈ ರೀತಿಯಾಗಿ 15ನೇ ತಾರೀಕು ಮೇಲೆ ನಾವು 15ನೇ ತಾರೀಕಿಂದಲೇ ಸ್ಟಾರ್ಟ್ ಆಗತ್ತೆ, ಎಲ್ಲರ ಖಾತೆಗೂ ಕೂಡ ನಾವು ಹಣ ಜಮಾ ಮಾಡ್ತೀವಿ 14, 15 ಅಂದ್ಬಿಟ್ಟು ತಿಳಿಸಿದ್ದಾರೆ. ತಾಲೂಕ್ ಪಂಚಾಯತಿ ಕಡೆಯಿಂದನೂ ಕೂಡ ಸೇಮ್ ಅದೇ ಹೇಳ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ, 15ನೇ ತಾರೀಕು ನಿಮ್ಮೆಲ್ರಿಗೂ ಕೂಡ gruhalakshmi ಯೋಜನೆಯ 16 ಮತ್ತು 17 ಎರಡೂ ಕಂತಿನ ಹಣ ಬರುತ್ತಂತೆ ಅಂದ್ಬಿಟ್ಟು ಅವರು ಕೂಡ ಮಾಹಿತಿ ತಿಳಿಸ್ತಾ ಇದ್ದಾರೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇನ್ನೇನು ಎರಡೇ ದಿನಗಳು ಬಾಕಿ ಇರೋದು. ಸೊ ನಾವು ಕೂಡ ಅಂದರೆ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ. ಈಗ 3 ತಿಂಗಳು ಅಂತಂದರೆ ಈಗ 16, 17, 18 3 ತಿಂಗಳು 4000 ರೂಪಾಯಿ ಅವರೇನು ಅಂದರೆ ಒಂದೇ ಸಲ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವ್ರು ಕೊಡೋದು ಇಲ್ಲ. ಯಾಕಂದರೆ ಈಗ ಸದ್ಯಕ್ಕೆ 16ನೇ ಕಂತಿನ ಹಣ ಸಿಕ್ಕಿದ್ರೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ನಮ್ಮ ಮಹಿಳೆಯರು ಇದ್ದೀವಿ. ಅಂದರೆ ಎಲ್ಲ ಮಹಿಳೆಯರು ಕೂಡ ಅಷ್ಟೇ, ಇವಾಗ ಒಂದು ಕಂತಿನ ಹಣನಾದರೂ ಬಂದರೆ ಸಾಕಪ್ಪ ನಮಗೆ. ಇವಾಗ 3 ಕಂತಿನ ಹಣ ಅವ್ರೇನು ಒಟ್ಟಿಗೆ ಬಂದು ನಮ್ಮ ಖಾತೆಗೆ ಜಮಾ ಮಾಡೋದಿಲ್ಲ. ನೀವು ಯಾವಾಗಾದರೂ ಅಬ್ಸರ್ವ್ ಮಾಡಿದ್ದೀರಾ? ಸೊ 4000ನೇ ಆಗಲಿ ಒಂದೇ ತಿಂಗಳಲ್ಲಿ ನಮ್ಗೆ ಯಾರಿಗೂ ಅಂದರೆ ಜಮಾ ಮಾಡೋದಿಲ್ಲ. ಇವಾಗ ಆಗ ಒಂದು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಈ ರೀತಿಯಾಗಿ 4000 ರೂಪಾಯಿ ಹಣ ನೀಡಿದ್ರೆ ವಿನಃ ಇನ್ನು ಯಾವುದೇ ರೀತಿಯಾಗಿ ಎಲ್ಲೂ ಕೂಡ ಹಣ ನಮಗೆ ನೀಡಿಲ್ಲ. ಸೊ ಅದರಿಂದಾಗಿ 2000 ರೂಪಾಯಿ ಹಣ ಬರ್ಬೋದು, 4000 ರೂಪಾಯಿ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈಗ 15ನೇ ತಾರೀಕಲ್ಲಿ ನಮಗೆ ಗೊತ್ತಾಗುತ್ತೆ ರಿಸಲ್ಟು, ಎಷ್ಟು ಅಂದರೆ ಎಷ್ಟು ಹಣ ನಮ್ಮ ಖಾತೆಗೆ ಬಂದು ಜಮಾ ಆಗುತ್ತೆ, ಎಷ್ಟು ಕಂತಿನ ಹಣ ನಮಗೆ ಸಿಗುತ್ತೆ ಅಂದ್ಬಿಟ್ಟು ನೀವು ಕೂಡ ಆವಾಗಲೇ ತಿಳ್ಕೊಬೇಕಾಗತ್ತೆ. ಸೊ ಈ ಒಂದು ಅಂದರೆ ಗುಡ್ ನ್ಯೂಸ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಡ್ತಾ ಇರುವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ 16ನೇ ಕಂತಿಂದು ಮತ್ತು 17ನೇ ಕಂತಿನ ಹಣ ಯಾವ ದಿನಾಂಕದಲ್ಲಿ ಬಿಡುಗಡೆ ಆಗುತ್ತೆ. ಸೊ ಸದ್ಯಕ್ಕೆ ಒಂದು ಸ್ಪಷ್ಟನೆ ಸಿಕ್ಕಿದ್ದೆ, ಎಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.